ನಗರಾಭಿವೃದ್ಧಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಬಿಎಸ್ ಸುರೇಶ್ ನೇತೃತ್ವದಲ್ಲಿ ಕೋಲಾರದಲ್ಲಿಂದು ಅಭಿವೃದ್ಧಿ ಯೋಜನೆಗಳ ಪ್ರಗತಿ ಪರಿಶೀಲನಾ ಸಭೆ ನಡೆಯಿತು. ಈ ವೇಳೆ ಜಿಲ್ಲಾಧಿಕಾರಿ ಎಂಆರ್ ರವಿ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕಾಧಿಕಾರಿ ಡಾ ಪ್ರವೀಣ್ ಬಾಗೇವಾಡಿ ಸೇರಿದಂತೆ ಮತ್ತಿತರ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಬರ್ತಾರೆ, ಅದೇಂಗ್ ಬರಕ್ ಸಾಧ್ಯ? ಬರೀ ಒಂದೇ ಜಿಲ್ಲೆ ಆನ್ಲೈನ್ ಎಕ್ಸಾಮ್.
ಬಳಿಕ ಸಚಿವ ಬಿಎಸ್ ಸುರೇಶ್, ಸಂಕಷ್ಟದಲ್ಲಿರುವ ಮಾವು ಬೆಳೆಗಾರರಿಗೆ ಪರಿಹಾರ ಒದಗಿಸಲು ರಾಜ್ಯ ಸರ್ಕಾರ ನೂರ ಒಂದು ಕೋಟಿ ರೂಪಾಯಿ ಮೀಸಲಿಟ್ಟಿದೆ. ಅಲ್ಲದೆ ಹತ್ತು ಟನ್ ಬದಲಿಗೆ ಇಪ್ಪತ್ತು ಟನ್ವರೆಗೂ ಪರಿಹಾರ ನೀಡುವಂತೆ ಕೋರಲಾಗಿದೆ ಎಂದರು.
ಅವರೆಲ್ಲ ರೈತರುಗಳಿಗೆ ಆ ಹಣ ಸಿಗ್ತದೆ. ಅದನ್ನು ಸಹ ಇವತ್ತು ಮತ್ತೆ ಎಕ್ಸಾಮ್ಷನ್ ಹತ್ತು ಟನ್ ಇದ್ದಿದ್ದನ್ನ ಇಪ್ಪತ್ತು ಟನ್ ಮಾಡಬೇಕು ಅಂತ ಹೇಳಿ ಒಂದು ಆ, ಆ, ಇದು ರಿಲ್ಯಾಕ್ಸೇಷನ್ಗೆ ಸರ್ಕಾರಕ್ಕೆ ಇವತ್ತು ಲೆಟರ್ ಬರೀರಿ ಅಂತ ಹೇಳಿದೀವಿ.
ಸಭೆಗೂ ಮುನ್ನ ಸಚಿವರು ಜಿಲ್ಲೆಯಲ್ಲಿ ನೂತನವಾಗಿ ಆರಂಭಿಸಲಾದ ನಗರ ಸಾರಿಗೆ ಸಂಚಾರಕ್ಕೆ ಚಾಲನೆ ನೀಡಿದರು. ಈ ವೇಳೆ ದೂರದರ್ಶನದೊಂದಿಗೆ ಸ್ಥಳೀಯರಾದ ಫಲ್ಗುಣ, ಇಲ್ಲಿಯವರೆಗೆ ನಗರದಲ್ಲಿ ಸಂಚರಿಸಲು ಅನಿವಾರ್ಯವಾಗಿ ಆಟೋ ಮೊರೆ ಹೋಗಿ ದುಬಾರಿ ದರ ನೀಡಬೇಕಿತ್ತು.
ನಗರ ಸಾರಿಗೆ
ಸದ್ಯ ನಗರ ಸಾರಿಗೆ ಆರಂಭದಿಂದಾಗಿ ಕಡಿಮೆ ವೆಚ್ಚದಲ್ಲಿ ಎಲ್ಲೆಡೆ ಸಂಚರಿಸಲು ಅನುಕೂಲವಾಗಲಿದೆ ಎಂದರು.
ಹಾಸ್ಪಿಟ್ಲ್ಗಳಿಗೆ, ಶಾಲೆಗಳಿಗೆ ಮತ್ತು ನಗರದ ಎಲ್ಲಿ ಅವರು ಹೋಗ್ಬೇಕನ್ನೋ ಜಾಗಕ್ಕೆ ಆಟೋದಲ್ಲಿ ದುಬಾರಿ ಆಗಿತ್ತು. ಅದು ತುಂಬ ಕಡಿಮೆ ಇದರಲ್ಲಿ ನಗರ ಸಾರಿಗೆಯಲ್ಲಿ ಅನುಕೂಲ ಆಗ್ತಾ ಇದೆ ಜನಕ್ಕೆ.
ಕೋಲಾರ ರಸ್ತೆ ಸಾರಿಗೆ ಸಂಸ್ಥೆಯ ವಿಭಾಗೀಯ ನಿಯಂತ್ರಣಾಧಿಕಾರಿ ಶ್ರೀನಾಥ್, ನಾಲ್ಕು ಬಸ್ಗಳು ಎಂಬತ್ತು ಟ್ರಿಪ್ಗಳಲ್ಲಿ ಸಂಚರಿಸಲಿವೆ. ಬೇಡಿಕೆ ಇರುವ ನಾಲ್ಕು ಮಾರ್ಗಗಳಲ್ಲಿ ಸದ್ಯ ಸಂಚಾರ ಲಭ್ಯವಿದ್ದು, ಪ್ರತಿ ಅರ್ಧ ಕಿಲೋಮೀಟರ್ಗೆ ನಿಲುಗಡೆ ನೀಡಲಾಗುತ್ತದೆ.
ನಮ್ಮ ಟ್ರ್ಯಾಕ್ಟರ್ಗಳಿಗೆಲ್ಲ ಇ ಟಿ
ಡಿಜಿಟಲ್ ಪಾವತಿಗೂ ಅವಕಾಶವಿದೆ ಎಂದರು.
ಮತ್ತು ಯು ಪಿ ಐ ಪೇಮೆಂಟ್ ಕೂಡ ಇದೆ. ಈ ಚಿಲ್ಲರೆ ಸಮಸ್ಯೆ ಹಿಂದೆ ಆಗ್ತಾ ಇತ್ತು. ಇದರಲ್ಲಿ ಶಕ್ತಿ ಟಿಕೆಟ್ ಕೂಡ ಮಾನ್ಯ ಇದೆ. ಸೊ ನಮ್ಮ ಮಹಿಳಾ ಆ, ಆ, ಏನಿದ್ದಾರೆ ಪ್ರಯಾಣಿಕರು, ಅವರು ಸಹಿತ ಇದನ್ನ ಸದುಪಯೋಗ ಮಾಡ್ಕೊಳ್ಳೋಕೆ ಅವಕಾಶ ಇದೆ.